ಚೆನ್ನಾಗಿದ್ದೀನಿ ನಾನು, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. ಆದಷ್ಟು ಲೈವ್ಗೆ ಜಾಯ್ನ್ ಆಗಿ ಎಲ್ಲರೂ ಹೀಗೇನೆ ಸಪೋರ್ಟ್ ಮಾಡ್ತಾಯಿರಿ ನನ್ನ ಚಾನಲ್ಗೆ. ಹಾಗೆಯೇ ಲೈವ್ಗೆ ಯಾರೆಲ್ಲ ಜಾಯ್ನ್ ಆಗಿರ್ತೀರೋ ಕಾಮೆಂಟ್ ಮಾಡಿ, ಹಾಗೆಯೇ ಲೈಕ್ ಮಾಡಿ. ಇವತ್ತು ನಾನು ರೆಕ್ಕೆ ಬಿಚ್ಚಿದ ಹಕ್ಕಿ ಕವನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆಯೇ ಎಲ್ರದ್ದು ಊಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಆದಷ್ಟು ಎಲ್ಲರೂ ಜಾಯ್ನ್ ಆಗಿ ಲೈವ್ಗೆ. ಇನ್ನು ಯಾರೆಲ್ಲ ಜಾಯ್ನ್ ಆಗಿಲ್ವೋ ಜಾಯ್ನ್ ಆಗಿ ಲೈವ್ಗೆ. ಹಾಗೆಯೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ವಿಡಿಯೋ ಹಾಗೆಯೇ ವಾಚ್ ಮಾಡ್ತಾಯಿರಿ. ಯಾರೆಲ್ಲ ಜಾಯ್ನ್ ಆಗಿಲ್ವೋ ಇನ್ನೂ ಜಾಯ್ನ್ ಆಗಿ ಲೈವ್ಗೆ. ಇವತ್ತು ನಾನು ರೆಕ್ಕೆ ಬಿಚ್ಚಿದ ಹಕ್ಕಿ ಕವನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ಜಾಯ್ನ್ ಆಗಿಲ್ವೋ ಜಾಯ್ನ್ ಆಗಿ ಲೈವ್ಗೆ ಆದಷ್ಟು. ಓಕೆ, ಈ ಕವನನ ಹೇಳ್ತಾ ಇದ್ದೀನಿ ಇವಾಗ ನಾನು. ಇದು ಕೂದಲ ಪಿನ್ನ ಮಾರಾಕಿ ಅಂತ ಕವನ, ತುಂಬ ಚೆನ್ನಾಗಿದೆ. ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿದ್ದೀರೋ ಆದಷ್ಟು ಕೇಳಿ, ಈ ಕವನ ಚೆನ್ನಾಗಿದೆ. ಕೂದಲ ಪಿನ್ನ ಮಾರಾಕಿ, ಕೂದಲ ಪಿನ್ನ ಮಾರಾಕಿ, ಓಣೋಣಿ ತಿರ್ಗಾಕಿ, ಓಣೋಣಿ ತಿರ್ಗಾಕಿ, ಕೂದಲ ಕೊಟ್ರೆ ಏರ್ಪಿನ್ನ ಕೊಡ್ತೀನಿ ಅನ್ನಾಕಿ, ಕೂದಲ ಕೊಟ್ಟರೆ ಹೇರ್ಪಿನ್ನ ಕೊಡ್ತೀನಿ ಅನ್ನಾಕಿ, ಮಂದಿ ಮಕ್ಕಳಿಂದ ಹಿಡ್ಕಿ ಕೂದಲ ತೆಗಿಯಾಕಿ, ಮಂದಿ ಮಕ್ಕಳಿಂದ ಹಿಡ್ಕಿ ಕೂದಲ ತೆಗಿಯಾಕಿ. ಸ್ಪಂದನ, ಸ್ಪಂದನ, ಹಾಯ್ ಸ್ಪಂದನ ಅವರೇ, ಚೆನ್ನಾಗಿದ್ದೀರಾ? ಊಟ ಆಯಿತಾ? ಹಾಯ್ ಹಾಯ್ ಸ್ಪಂದನ ಅವರೇ.
ಊಟ ಆಯಿತಾ ತಮ್ಮದು ಸ್ಪಂದನ ಅವರೇ? ಹಾಯ್ ಸ್ಪಂದನ ಅವರೇ, ಊಟ ಇನ್ನೂ ಇಲ್ಲ ಅಂತ ಹೇಳ್ತಾ ಇದ್ದೀರಾ? ಏನು ಮಾಡಿದ್ದೀರಾ ಊಟಕ್ಕೆ? ಸ್ಪಂದನ ಅವರೇ, ನಿಮ್ಮ ಮಾಹಿತಿಗಳನ್ನ ನಾನು ನೋಡಿದೆ ನಿಮ್ಮ ವೀಡಿಯೋಸ್ಗಳಲ್ಲಿ, ತುಂಬ ಚೆನ್ನಾಗಿದೆ ಸ್ಪಂದನ ಅವರೇ. ನೀವು ಕೊಡೋಂಥ ಮಾಹಿತಿಗಳು ತುಂಬ ಚೆನ್ನಾಗಿದೆ. ಮಕ್ಕಳು ಸ್ಕೂಲಿಂದ ಈಗ ಕರೆದುಕೊಂಡು ಬಂದೆ. ಓಕೆ, ಎಷ್ಟು ಜನ ಮಕ್ಕಳು ಸ್ಪಂದನ ಅವರೇ? ರಿಟರ್ನ್ ಸಪೋರ್ಟ್ ಮಾಡಿದ್ದೀನಿ ಸ್ಪಂದನ ಅವರೇ, ನಿಮಗೆ ಸಪೋರ್ಟ್ ಮಾಡಿದ್ದೀನಿ ನಾನು. ತುಂಬ thanks ಅಂತೆ. ನಿಮಗೂ ಕೂಡ thanks ಸ್ಪಂದನ ಅವರೇ. ಹಾಗೆಯೇ ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ. ನಾನು ಕೂಡ ಸಪೋರ್ಟ್ ಮಾಡ್ತಾಯಿದ್ದೀನಿ ನಿಮಗೆ. ಎಷ್ಟು ಜನ ಮಕ್ಕಳು ಸ್ಪಂದನ ಅವರೇ ನಿಮಗೆ? ಡನ್, ಓಕೆ ಡನ್ ಅಂತ ಹೇಳ್ತಾ ಇದ್ದೀರಾ. ಓಕೆ ಸ್ಪಂದನ ಅವರೇ, ಏನು ಮಾಡಿದ್ದೀರಾ? ಇಬ್ಬರು ಸಿಸ್ ಅಂತ ಹೇಳ್ತಾರೆ. ಓಕೆ, ಇಬ್ಬರು ಗಂಡು ಮಕ್ಕಳೇನಾ ಅಥವಾ ಹೆಣ್ಮಕ್ಳು ಇದ್ದಾರಾ? ತುಂಬ ಚೆನ್ನಾಗಿದೆ ಸ್ಪಂದನ ಅವರೇ ನಿಮ್ಮ ವೀಡಿಯೋಸ್ಗಳು. ನನಗೆ ತುಂಬ ಇಷ್ಟ ಆಯಿತು. ಆದಷ್ಟು ಲೈಕ್ ಮಾಡ್ತಾಯಿರಿ, ಹಾಗೆಯೇ ಲೈಕ್ ಕೊಡೋದನ್ನು ಮರಿಬೇಡಿ. ತುಂಬ ಗ್ರೇಟು ನೀವು, ಒನ್ ಬಾಯ್ ಒನ್ ಗರ್ಲು. ಅದೇ ಹೆಣ್ಮಗುನೂ ಇರಬೇಕಲ್ವ, ಚಂದ ಅದು. ಎಷ್ಟು ಚೆನ್ನಾಗಿರುತ್ತೆ ಹೆಣ್ಮಕ್ಳಿದ್ರೆ ಮನೆಯಲ್ಲಿ. ಯಾವುದಾದ್ರೂ ಹಬ್ಬ ಹರಿದಿನಗಳು ಬಂದರೆ ಹೆಣ್ಮಕ್ಳು ಇರಬೇಕು ಮನೇಲಿ, ಚೆನ್ನಾಗಿರುತ್ತೆ. ಯಾವ ಊರು ತಮ್ಮದು ಸ್ಪಂದನ ಅವರೇ? ಚನ್ನಪಟ್ಟಣ. ಚನ್ನಪಟ್ಟಣ ಅಂತ ಹಾಕಿದ್ದೀರಲ್ವ, ಚನ್ನಪಟ್ಟಣನಾ ನಿಮ್ಮದು? ಊಟ ಕೊಟ್ಟೆ ಬರ್ತೀನಿ ಸಿಸ್ ಮಕ್ಕಳಿಗೆ ಚನ್ನಪಟ್ಟಣ. ಓಕೆ ಓಕೆ ಸಿಸ್, ಆಯಿತು. ಊಟ ಕೊಡಿ ಮಕ್ಕಳಿಗೆ.
ಹಾಗೆಯೇ ಯಾರೆಲ್ಲ ಜಾಯ್ನ್ ಆಗಿದ್ದೀರೋ ಕಾಮೆಂಟ್ ಮಾಡಿ. ಪ್ರಿಯಾಂಕಾನಂದ್ ಕಮೆಂಟ್ ಮಾಡಿ ಸರ್ I do. Okay okay. ಇವರು ಇದು ಪ್ರಿಯಾಂಕಾನಂದ್ ಅವರೇ, ಸೂಪರ್ ಸೂಪರ್. ಸ್ಪಂದನ ಅವರೇ, ಸೂಪರ್ ಅಂತ ಕಳಿಸಿದ್ದೀರಾ, thank you. ಸ್ಪಂದನ ಯಾರಿದು? ಪ್ರಿಯಾಂಕಾನಂದ್, ಓಕೆ, ನಾನು ಕೂಡ ಸಪೋರ್ಟ್ ಮಾಡ್ತೀನಿ ತಮಗೆ. ಆದಷ್ಟು ವಿಡಿಯೋಗಳನ್ನ ವಾಚ್ ಮಾಡ್ತಾಯಿರಿ. ಹಾಗೆಯೇ ಹಾಗೆಯೇ ಇದು ಲೈಕ್ ಮಾಡೋದನ್ನು ಮರಿಬೇಡಿ ಪ್ರಿಯಾಂಕಾನಂದ್ ಅವರೇ, ಲೈಕ್ ಮಾಡಿ ಆದಷ್ಟು. ಕಾಮೆಂಟ್, ಓಕೆ, ಕಾಮೆಂಟನ್ನು ಮಾಡ್ತೀನಿ ಪ್ರಿಯಾಂಕಾನಂದ್. ಪ್ರಿಯಾಂಕಾನಂದ್, ಪ್ರಿಯಾ ಹಾಯ್, ಸಪೋರ್ಟ್ ಮಾಡಿ. ಅದೇ ಸ್ಪಂದನ ಅವರೇ, ಸಪೋರ್ಟ್ ಮಾಡಿದ್ದೀನಿ ಅಲ್ವಾ ತಮಗೆ? ಸಪೋರ್ಟ್ ಮಾಡಿದ್ದೀನಿ. ನೇತ್ರಾವತಿ ವೈ ರಿಟರ್ನ್ ಮಾಡಿ ಸಬ್. ಹಾಂ, ಮಾಡ್ತೀನಿ ಮಾಡ್ತೀನಿ, ಆದಷ್ಟು ಬೇಗ ರಿಟರ್ನ್ ಮಾಡ್ತೀನಿ ನಾನು. ಹೀಗೇ ವಾಚ್ ಮಾಡ್ತಾಯಿರಿ ವೀಡಿಯೋಸ್ಗಳನ್ನ. Okay, return sub. Okay, return ಮಾಡ್ತೀನಿ, ಆದಷ್ಟು ರಿಟರ್ನ್ ಮಾಡ್ತೀನಿ. ಓಕೆ, ತಮ್ಮದು ಪ್ರಿಯಾಂಕಾನಂದ, ತಮ್ಮದು ಯಾವ ಊರು? ಊಟ ಆಯಿತಾ ತಮ್ಮದು? ಪ್ರಿಯಾಂಕಾನಂದ್ ಅವರೇ, ಇದ್ದೀರಾ ಲೈವಲ್ಲಿ? ಊಟ ಆಯಿತಾ ತಮ್ಮದು ಪ್ರಿಯಾಂಕಾನಂದ್ ಅವರೇ? ಆದಷ್ಟು ವಿಡಿಯೋಗಳನ್ನ ವಾಚ್ ಮಾಡಿ, 2 ಮಿನಿಟ್ಸ್ ವಿಡಿಯೋಗಳನ್ನ ವಾಚ್ ಮಾಡಿ. ಆದಷ್ಟು ಲೈವ್ಗೆ ಯಾರೆಲ್ಲ ಜಾಯ್ನ್ ಆಗಿದ್ರು ಲೈಕ್ ಮಾಡಿ. ಓಕೆ, ನಾನು ಒಂದು ಕವನ ಹೇಳ್ತಾ ಇದ್ದೆ, ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ಇದೆ ಇದೆ ಒಂದು ಯಾವುದಂದರೆ, ಕೂದಲ ಪಿನ್ನ ಮಾರಾಕಿ ಓಣೋಣಿ ತಿರ್ಗಾಕಿ, ಕೂದಲ ಪಿನ್ನ ಮಾರಾಕಿ ಓಣಿ ತಿರ್ಗಾಕಿ, ಕೂದಲ ಕೊಟ್ಟರೆ ಏರ್ಪಿನ್ನ ಕೊಡ್ತೀನಿ ಅನ್ನಾಕಿ, ಮಂದಿ ಮಕ್ಕಳಿಂದ ಇಡ್ಕಿ ಕೂದಲ ತೆಗಿಯಾಕಿ.
ಚೌಕಾಸಿ ಮಾಡಿ ಏರ್ಪಿನ್ನ ಕೊಟ್ಟು ಹೋಗಾಕಿ. ಕೊಂಕುಳದಾಗ 3 ತಿಂಗಳ ಕೂಸು ಎತ್ಕೊಂಡು ಬಂದಾಕಿ. ಮೊದಲು ಬ್ಯಾಗಾರ ಓಣ್ಯಾಗ ಬರಾಕಿ, ಹಿಂದುಗಡೆ ಎಲ್ಲರ ಓಣಿ ತಿರ್ಗಾಕಿ. ಓಣ್ಯಾಗ ಕಾಲು ಹಿಡಿಯಾಕಿ, ಹಸುವಾದ್ರೆ ಯವ್ವ ತಿನ್ನಾಕ ಒಂದು ರೊಟ್ಟಿ ಕೊಡ್ರವ್ವ ಅಂತ ಕೇಳಾಕಿ. ಆದಷ್ಟು ಲೈವ್ಗೆ ಜಾಯ್ನ್ ಆಗಿ. ನಿಮ್ಮ ಒಂದು ಲೈಕು ಸಬ್ಸ್ಕ್ರೈಬು ತುಂಬಾ ಮುಖ್ಯ. ಆದಷ್ಟು ಯಾರೆಲ್ಲ ಜಾಯ್ನ್ ಆಗಿಲ್ವೋ ಆದಷ್ಟು ಜಾಯ್ನ್ ಆಗಿ ಲೈವ್ಗೆ. ಹಾಗೆಯೇ ಲೈಕ್ ಮಾಡೋದನ್ನು ಮರಿಬೇಡಿ. ಹಸುವಾದರೆ ಯವ್ವ ತಿನ್ನಕ ಒಂದು ರೊಟ್ಟಿ ಕೊಡ್ರವ್ವ ಅಂತ ಕೇಳಾಕಿ. ಓಣ್ಯಾಗ ಏನಿದು, ಲೈವ್ಗೆ ಜಾಯ್ನ್ ಆಗಿ ಆದಷ್ಟು ಎಲ್ಲರೂ. ಬೇನಿ ಬೇನಿ ಗಿಡದ ಕೆಳಗ ಹಾಸಿನ ಸುದ್ದಿ ಹೇಳಾಕಿ. ಯವ್ವ ಹೊತ್ತಾಯ್ತು ಬರ್ತೀನೆಂದು ಜೋಳಿಗೆ ಹಾಕ್ಕೊಂಡು ಹೋಗಾಕಿ. ಜಾಯ್ನ್ ಆಗಿ ಎಲ್ಲರೂ ಆದಷ್ಟು ಲೈವ್ಗೆ. ಸ್ಪಂದನಾನಂದ್ ಅವರು ಇದ್ದೀರಾ ಲೈವಲ್ಲಿ?
ಸ್ಪಂದನಾ ಆನಂದ್ ಅವರೇ ಇದ್ದೀರಾ? ಸ್ಪಂದನಾ, ಸ್ಪಂದನಾ, ಸಾರಿ, ಸ್ಪಂದನಾ ಚನ್ನಪಟ್ಟಣ ಅವರೇ ಇದ್ದೀರಾ ಲೈವಲ್ಲಿ? ಪ್ರಿಯಾಂಕಾ ಆನಂದ್ ಅವರೇ, ಆದಷ್ಟು ವೀಡಿಯೋಸ್ಗಳನ್ನ ವಾಚ್ ಮಾಡಿ. ಓಕೆ, ಪ್ರಿಯಾಂಕಾನಂದ್ ಅವರೇ. ಇನ್ನೊಂದು ಕವನ ಎಷ್ಟು ಚೆನ್ನಾಗಿದೆ, ನಾನಿಲ್ಲ ಎಂಬ ಕವನ ಇದು. ಇದನ್ನು ಹೇಳ್ತಾ ಇದ್ದೀನಿ. ನಾನು ಹೇಳುವ ಕವನ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡಿ ಯಾವ ರೀತಿ ಇದೆ ಕವನಗಳು ಅಂತ. ಇದು ಸುರೇಶ್ ಬಾಬು ಅವರ ಕವನ ಆಗಿರುತ್ತೆ. ಆದಷ್ಟು ಯಾರೆಲ್ಲ ಜಾಯಿನ್ ಆಗಿದ್ದೀರೋ ಕಾಮೆಂಟ್ ಮಾಡಿ.
ನಾನಿಲ್ಲ ಎಂಬ ಕವನ ಇದು. ಅವಳಿಲ್ಲ ನನ್ನಲ್ಲಿ, <coughs> ಸಾರಿ, ಅವಳಿಲ್ಲ ನನ್ನಲ್ಲಿ, ನಾನಿಲ್ಲ ಅವಳಲ್ಲಿ. ಮಾತಿಗೆ ಮಾತು ಬೆಳೆಸಿ, ಜೀವಕ್ಕೆ ಜೀವ ತಳೆದು, ಸರಸ ಸಲ್ಲಾಪದಲ್ಲಿ ಮಿಂದೆದ್ದ ನೆಪ ನೆಪ ಏನಿದು ನೆನಪೊಂದು ಚಿಗುರಿದೆ ಒಂಟಿತನದ ಬಾಳಿಗೆ. ನೆನಪಿಲ್ಲ ಅವಳಿಗೆ, ಅವಳಿಲ್ಲ ನನ್ನಲ್ಲಿ. ಕಾಡ ಬೆಳದಿಂಗಳಲ್ಲಿ ಕೈತುತ್ತು ತಿನ್ನಿಸಿ, ಪ್ರೀತಿಯನೊಮ್ಮೆ ಮಡಿಲಾಗಿ ಒಸೆದು, ಸುಖದ ಸುಪ್ಪತ್ತಿಗೆಯಲ್ಲಿ ನಲಿದ ನೆನಪೊಂದು ಅರಳಿದೆ ನೀನಿಲ್ಲದೆ ನಾಳೆಗೆ. <coughs> ನೀನಿಲ್ಲದ ನಾಳೆಗೆ. ಮನಸ್ಸಿಲ್ಲ ಅವಳಿಗೆ, ಅವಳಿಲ್ಲ ನನ್ನಲ್ಲಿ. ಅಸುರರ ಸಾಮ್ರಾಜ್ಯದಲ್ಲಿ ಮಾರುದ್ದ ಸಂಬಂಧ ಬೆಳೆಸಿ, ಎಳ್ಳೆ ಮುಳ್ಳದ ನೆನಪೊಂದು ಮನಸ್ಸಿಗೆ ಇರಿದಿದೆ ಸತಿಯಿಲ್ಲದ ಗಳಿಗೆಗೆ. ಅವಳಿಲ್ಲ ನಿನ್ಗೆ, ನಾನಿಲ್ಲ ಇಂದಿಗೆ. ಹಣೆಗೆ ಬಾಸಿಂಗ ತೊಡಿಸಿ, ಪಿಸುಮಾತಲಿ ನಸುನಗೆಯಿಂದ ಮಂತ್ರಘೋಷ ಮೊಳಗಿಸಿದ ಗುರುತೊಂದು ಚಿಮ್ಮಿದೆ ಮರೀಚಿಕೆಯಿಲ್ಲದ ಮರುಭೂಮಿಗೆ. ಲೈವ್ಗೆ ಜಾಯ್ನ್ ಆಗಿ ಆದಷ್ಟು ಎಲ್ಲರೂ. ನಾನಿಲ್ಲ ಎಂಬ ಕವನ ಇದು, ಕೇಳೋಕ್ಕೆ ತುಂಬ ಚೆನ್ನಾಗಿತ್ತು. ಅವಳಿಲ್ಲ ನನ್ನಲ್ಲಿ, ನಾನಿಲ್ಲ ಅವಳಲ್ಲಿ. ಮಾತಿಗೆ ಮಾತು ಬೆಳೆಸಿ, ಜೀವಕ್ಕೆ ಜೀವ ತಳೆದು, ಸರಸ ಸಲ್ಲಾಪದಲ್ಲಿ ಮಿಂದೆದ್ದ ನೆಪವೊಂದು ಚಿಗುರಿದೆ ಒಂಟಿತನದ ಬಾಳಿಗೆ. ಅವಳಿಲ್ಲ ನನ್ನಲ್ಲಿ, ನಾನಿಲ್ಲ ಅವಳಲ್ಲಿ. ಮಾತಿಗೆ ಮಾತು ಬೆಳೆಸಿ, ಜೀವಕ್ಕೆ ಜೀವ ತಳೆದು, ಸರಸ ಸಲ್ಲಾಪದಲ್ಲಿ ಮಿಂದೆದ್ದ ನೆಪವೊಂದು ಚಿಗುರಿದೆ ಒಂಟಿತನದ ಬಾಳಿಗೆ. ನೆನಪಿಲ್ಲ ಅವಳಿಗೆ, ಅವಳಿಲ್ಲ ನನ್ನಲ್ಲಿ. ಕಾಡ ಬೆಳದಿಂಗಳಲ್ಲಿ ಕೈತುತ್ತು ತಿನ್ನಿಸಿ, ಪ್ರೀತಿಯನೊಮ್ಮೆ ಮಡಿಲಾಗಿ ಒಸೆದು, ಸುಖದ ಸುಪ್ಪತ್ತಿಗೆಯಲ್ಲಿ ನಲಿದ ನೆನಪೊಂದು ಅರಳಿದೆ ನೀನಿಲ್ಲದ ನಾಳೆಗೆ. ಮನಸ್ಸಿಲ್ಲ ಅವಳಿಗೆ, ಅವಳಿಲ್ಲ ನನ್ನಲ್ಲಿ. ಮನಸ್ಸಿಲ್ಲ ಅವಳಿಗೆ, ಅವಳಿಲ್ಲ ನನ್ನಲ್ಲಿ. ಅಸುರರ ಸಾಮ್ರಾಜ್ಯದಲ್ಲಿ ಮಾರುದ್ದ ಸಂಬಂಧ ಬೆಳೆಸಿ, ಎಳ್ಳೆ ಮುಳ್ಳದ ನೆನಪೊಂದು ಮನಸ್ಸಿಗೆ ಇರಿದಿದೆ ಸತಿಯಿಲ್ಲದ ಗಳಿಗೆಗೆ.
ಎಳ್ಳೆ ಮುಳ್ಳದ ನೆನಪೊಂದು ಮನಸ್ಸಿಗೆ ಇರಿದಿದೆ ಸತಿ ಇಲ್ಲದ ಗಳಿಗೆಗೆ. ಯಾರೆಲ್ಲ ಜಾಯ್ನ್ ಆಗಿದ್ದೀರೋ ಆದಷ್ಟು ಲೈಕ್ ಮಾಡಿ. ಅವಳಿಲ್ಲ ನಿನ್ನೆಗೆ ನಾನಿಲ್ಲ ಇಂದಿಗೆ. ಹಣೆಗೆ ಬಾಸಿಂಗ ತೊಡಿಸಿ ಪಿಸುಮಾತಲಿ ನಸುನಗೆಯಿಂದ ಮಂತ್ರಘೋಷ ಮೊಳಗಿಸಿದ ಗುರುತೊಂದು ಚಿಮ್ಮಿದೆ ಮರೀಚಿಕೆಯಿಲ್ಲದ ಮರುಭೂಮಿಗೆ. ಹೇಗಿತ್ತು ಕವನ? ಕಾಮೆಂಟ್ ಮಾಡಿ, ಆದಷ್ಟು ಲೈಕ್ ಮಾಡಿ. ಹಾಗೆಯೇ ಯಾರೆಲ್ಲ ಜಾಯಿನ್ ಆಗಿದ್ದೀರೋ ಲೈಕ್ ಮಾಡಿ. ಹಾಗೇನೇ ನಿಮ್ಮ ಬಿಡುವಿನ ಸಮಯದಲ್ಲಿ ಕಾದಂಬರಿಗಳನ್ನ ಓದಿ, ಕವನಗಳನ್ನ ಓದ್ತಾ ಇರಿ. ಒಂದು ಮೈಂಡ್ ರಿಫ್ರೆಶ್ ಆಗುತ್ತೆ ಈ ಥರ ಓದೋದ್ರಿಂದ. ಆದಷ್ಟು ಓದ್ತಾನೇ ಇರಿ. ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿದ್ದೀರೋ ಲೈಕ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡಿ. ನನ್ನ ಚಾನಲ್ಗೆ ವಿಸಿಟ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನ ವಾಚ್ ಮಾಡ್ತಾ ಇರಿ. ಇನ್ನೊಂದು ಹೇಳೋದು ಮರೆತೆ, ನಾನು ಉತ್ತರ ಕರ್ನಾಟಕದವಳು. ನಮ್ಮ ಊರು ಕೊಪ್ಪಳ. ಕೊಪ್ಪಳದ ಪಕ್ಕ ತಾಲೂಕು ನಮ್ಮದು ಕುಷ್ಟಗಿ ಅನ್ನೋ ತಾಲೂಕು. ಆ ಕುಷ್ಟಗಿಯಿಂದ ಬಂದಂಥ ಒಂದು ಯಾರೆಲ್ಲ ಜಾಯಿನ್ ಆಗಿದ್ದೀರೋ ಆದಷ್ಟು ಕಾಮೆಂಟ್ ಮಾಡಿ, ಹಾಗೆಯೇ ಲೈಕ್ ಮಾಡಿ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ಲೈವ್ಗೆ ಜಾಯ್ನ್ ಆಗಿ ಲೈಕ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡ್ತಾಯಿರಿ.
ಯಾರೆಲ್ಲ ಜಾಯ್ನ್ ಆಗಿದ್ದೀರೋ ಲೈವ್ಗೆ ಆದಷ್ಟು ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ನಾನು ಉತ್ತರ ಕರ್ನಾಟಕದ ಒಳಗಿರೋದ್ರಿಂದ ಆದಷ್ಟು ನಾನು ಉತ್ತರ ಕರ್ನಾಟಕದಲ್ಲಿ ಕನ್ನಡ ಮಾತಾಡ್ತೀನಿ. ಯಾರೆಲ್ಲ ಜಾಯ್ನ್ ಆಗಿರ್ರಿ, ಆದಷ್ಟು ಕಾಮೆಂಟ್ ಮಾಡ್ತಾ ಇರ್ರಿ, ಹಾಗೆಯೇ ಲೈಕ್ ಮಾಡಿರಿ. ಎಲ್ಲರದು ಊಟ ಆಗೈತಂತ ಅಂದ್ಕೊಂಡೇನಿ ರೀ. ಇವರು ಯಾರಿದು, ಸ್ಪಂದನ ಚನ್ನಪಟ್ಟಣ ಅವರು ಅವ್ರ ಮಕ್ಕಳಿಗೆ ಊಟ ಕೊಡ್ತೀನಿ ಅಂತ ಹೋಗಿದ್ದಾರೆ, ಇನ್ನೂ ಜಾಯ್ನ್ ಆಗಿಲ್ಲ ಲೈವ್ಗೆ. ಪ್ರಿಯಾಂಕಾ ಆನಂದ್ ಅವರೇ, ಲೈವಲ್ಲಿ ಇದ್ದೀರಾ? ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿದ್ದೀರೋ ಕಾಮೆಂಟ್ ಮಾಡಿ ಆದಷ್ಟು. ನಿಮ್ಮ ಕಾಮೆಂಟ್ಗಳಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ ಆದಷ್ಟು ನಾನು. ಯಾರೆಲ್ಲ ಜಾಯ್ನ್ ಆಗಿದ್ರೋ ಕಾಮೆಂಟ್ ಮಾಡಿ. ಹಾಗೆಯೇ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಜಾಯ್ನ್ ಆಗಿದ್ರೋ ಲೈಕ್ ಮಾಡೋದನ್ನು ಮರಿಬೇಡಿ.
ಲೈಕ್ ಮಾಡಿ, ಆದಷ್ಟು ಲೈಕ್ ಮಾಡಿ. ಹಾಗೆಯೇ ನನ್ನ ಚಾನಲ್ಗೆ ಲೈವ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡಿ. ಓಕೆ, ಯಾರೆಲ್ಲ ಲೈವ್ಗೆ ಜಾಯ್ನ್ ಆಗಿದ್ರಿ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇವತ್ತಿನ ಲೈವ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching ಎಲ್ರಿಗೂ. ಎಲ್ರಿಗೂ ತುಂಬಾ thank you ಹೇಳ್ತಾ ಇಲ್ಲಿಗೆ ಲೈವನ್ನು ಮುಗಿಸ್ತಾ ಇದ್ದೀನಿ.